Hello everyone, welcome to Aishu Acharya vlogs. ಇದು ಸ್ವಲ್ಪ ಹಳೆಯ ವ್ಲಾಗ್ ಆಗಿರುತ್ತೆ, ಅಂದರೆ ವರಮಹಾಲಕ್ಷ್ಮಿಗೂ ಮುಂಚೆನೇ ಇದನ್ನು ಮಾಡ್ಕೊಂಡಿದ್ದು ವೀಡಿಯೋನ. ಬಟ್ ನನಗೆ ಟೈಮ್ ಇಲ್ಲದೆ ಇದ್ದಿದ್ದ ಕಾರಣ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಎಡಿಟ್ ಮಾಡಿ. ಸೊ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ಒಂಥರ ಅನ್ಪ್ಲ್ಯಾನೆಡ್ ಡೇ ಅಂತ ಹೇಳ್ಬೋದು. ಯಾಕಂತಂದರೆ ಯೂಶ್ವಲಿ ನಾವು ಎಲ್ಲೇ ಹೋಗೋದಾದ್ರೂ ಅದ್ರದ್ದು ಹಿಂದಿನ ದಿನ ರಾತ್ರಿನೇ ಪ್ಲ್ಯಾನ್ ಮಾಡ್ಕೊಬಿಡ್ತೀವಿ, ಇಷ್ಟು ಬೇಗ ಹೋಗೋದು, ಇಷ್ಟೊತ್ತಿಗೆ ಹೋಗೋದು ಅಂತ. ಆದರೆ ಅವತ್ತು ನಾವು ಏನೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ, ನಾರ್ಮಲ್ ಆಗಿ ಇದ್ವಿ. ಮತ್ತು ಅಜ್ಜಿ ಹೇಳಿದ್ರು, ಪಾಪುಗೆ 5 ಮಂತ್ಸ್ ಆಯ್ತಲ್ಲ, ದೇವಸ್ಥಾನಕ್ಕೆ ಹೋಗಬೇಕು, ಅಂದರೆ ನಮ್ಮ ಮನೆ ದೇವ್ರಿಗೆ ಹೋಗಬೇಕಿತ್ತು ಅಂತ. ಸೊ ಸಂಡೇನೂ ಆಗಿದ್ರಿಂದ ಮತ್ತು ಅವತ್ತೇ ನನ್ನ ಮಗನಿಗೆ 5 ಮಂತ್ ಕಂಪ್ಲೀಟ್ ಆಗ್ತಿತ್ತು, ಇವತ್ತೇ ಹೋದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆವಾಗ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹೇಗಿದ್ರು ಲೇಟ್ ಆಗಿದೆಯಲ್ಲ, ತಿಂಡಿ ಮಾಡಿಕೊಂಡೇ ಹೊರಡೋಣ ಅಂದ್ಬಿಟ್ಟು ನಾನಿಲ್ಲಿ ವಾಂಗಿಬಾತ್ ಮಾಡ್ತಿದ್ದೆ ತಿಂಡಿಗೆ. ನಾನಿಲ್ಲಿ ವಾಂಗಿಬಾತ್ ಮಾಡೋಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೀಜ, ಕಡಲೆಬೇಳೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಬದನೆಕಾಯಿನ ಹಾಕೋತಿದ್ದೀನಿ. ಬದನೆಕಾಯಿನ ಕಟ್ ಮಾಡಿ ಹಾಗೆ ಇಟ್ಟರೆ ಅದು ಕಪ್ಪಾಗಿಬಿಡುತ್ತೆ, ಅಂದರೆ ಬ್ರೌನ್ ಆಗಿಬಿಡುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ನಾವು ಕಟ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಏನು ನೀರಿಗೆ ನೆನೆ ಹಾಕಿರ್ತೀವಿ, ಆ ನೀರಿಗೆ ಟರ್ಮರಿಕ್ ಪೌಡರ್ ಅಂದರೆ ಅರಿಶಿನ ಪುಡಿನ ಹಾಕಿಬಿಟ್ಟು ಇಟ್ಟರೆ ಅಷ್ಟು ಕಪ್ಪಾಗಿರಲ್ಲ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಬದನೆಕಾಯಿ ಒಂದು ಕಪ್ಪಾಗಿರಲಿಲ್ಲ. ಹಾಗೆ ಕಟ್ ಮಾಡಿಟ್ಟಾಗ ಬದನೆಕಾಯಿ ಕಪ್ಪಗಾಗೋದು ಅಂದರೆ ಅದ್ರದ್ದು ನ್ಯಾಚುರಲ್ ಪ್ರೋಸೆಸ್ ಬ್ರೌನಿಂಗ್ ಆಗೋದು ಅಂತ ಹೇಳ್ತೀವಿ. ಈ ಥರ ನಾವು ಟ್ರಿಕ್ನ ಯೂಸ್ ಮಾಡಿಕೊಂಡು ಅದು ಕಪ್ಪಗಾಗೋದನ್ನ ಅವಾಯ್ಡ್ ಮಾಡ್ಕೋಬೋದು. ನಾನು ವಾಂಗಿಬಾತ್ಗೆ ಟೊಮೆಟೊ ಹಾಕಿದ್ರೂ ಸಹ ಸ್ವಲ್ಪ ಹುಳಿ ಬಿಟ್ಕೋತೀನಿ, ಯಾಕಂದರೆ ವಾಂಗಿಬಾತ್ ಪೌಡರ್ ಹಾಕಿದ್ಮೇಲೆ ಡ್ರೈ ಆಗಬಾರ್ದು ಅಂತ. ಹುಣಸೆ ಹಣ್ಣಿನ ರಸ ತಗೊಂಡಾದ್ಮೇಲೆ ಏನು ಹುಣಸೆ ಹಣ್ಣು ಉಳಿದಿರುತ್ತೆ ಅದನ್ನು ನಾವು ವೇಸ್ಟ್ ಮಾಡಲ್ಲ, ಅದನ್ನು ಯೂಸ್ ಮಾಡ್ಕೋತೀವಿ. ಅಂದರೆ ದೇವ್ರ ಪಾತ್ರೆ ತೊಳೆಯೋಕ್ಕೆ ಅಥವಾ ಏನಾದರೂ ಮಡಿ ಮಾಡ್ಕೊಳ್ಳೋದಾದರೆ ಆ ಹುಣಸೆ ಹಣ್ಣನ್ನೇ ನಾವು ಯೂಸ್ ಮಾಡ್ಕೋತೀವಿ. ಯೂಶಲಿ ಹೇಳ್ತಾರೆ ಯಾರ ಹತ್ರನಾದರೂ ಅಥವಾ ಯಾರ ಮನೆನಾದರೂ ಹುಣಸೆ ಹಣ್ಣನ್ನು ಇಸ್ಕೊಳ್ಳೋದಾದರೆ ಹಾಗೆ ಇಸ್ಕೋಬಾರ್ದು, ಸ್ವಲ್ಪ ದುಡ್ಡು ಕೊಟ್ಟು ಇಸ್ಕೋಬೇಕು ಅಂತ. ನನಗೆ ಯಾಕೆ ಅಂತ ರೀಸನ್ ಗೊತ್ತಿಲ್ಲ, ನಿಮ್ಮಲ್ಲಿ ಯಾರಿಗಾದ್ರೂ ಯಾಕೆ ಅಂತ ರೀಸನ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಬದನೆಕಾಯಿ ಸ್ವಲ್ಪ ಒಗ್ಗರಣೆಲಿ ಬಾಡಿದ ಮೇಲೆ ನಾನು ಅದ್ರ ಜೊತೆಗೇನೆ ಉಪ್ಪು ಹಾಕೋಬಿಡ್ತೀನಿ, ಯಾಕಂತಂದರೆ ಬದನೆಕಾಯಿಗೂ ಸ್ವಲ್ಪ ಉಪ್ಪು ಹಿಡೀಲಿ ಅಂತ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಒಂದು 10 ಮಿನಿಟ್ಸ್ ಅದನ್ನ ಬೇಯೋಕ್ಕೆ ಬಿಡ್ತೀನಿ.
ನಾನು ಹೇಳಿದೆ ಅಲ್ವಾ, ಇದು ಸ್ವಲ್ಪ ಹಳೆ ವ್ಲಾಗ್ ಅಂತ. ಸೊ ಇದು ಭೀಮ್ ಅಮಾವಾಸ್ಯೆ ಆದಮೇಲೆ ಮಾಡಿದಂಥ ವ್ಲಾಗು. ನಾನು ಭೀಮ್ ಅಮಾವಾಸ್ಯೆಗೆ ಪೂಜೆ ಮಾಡೋಕ್ಕೆ ಅಂತ ಕೈಗೆ ಬಳೆ ಹಾಕ್ಕೊಂಡಿದ್ದೆ, ಅದನ್ನ ಬಿಚ್ಚಿಟ್ಟಿರಲಿಲ್ಲ. ಇವಾಗ ನಾನು ಅಡುಗೆ ಮಾಡಬೇಕಾದ್ರೆ ಕೈ ನೋಡ್ಕೋತಿದ್ರೆ ನನಗೆ ಒಂಥರ ಖುಷಿ ಅನಿಸ್ತಿತ್ತು. ಆ ಗ್ರೀನ್ ಕಲರ್ಗೋ ಏನೋ ನನಗೆ ಗೊತ್ತಿಲ್ಲ, ಕೈಯಿಂದ ಬಳೆ ಬಿಚ್ಚೋಕ್ಕೆ ನನಗೆ ಮನಸ್ಸಾಗಲಿಲ್ಲ. ಫಸ್ಟೆಲ್ಲ ಬಿಚ್ಚಿಡ್ತಿರ್ಲಿಲ್ಲ, ಹಾಕೋತಿದ್ದೆ. ಬಟ್ ಇವಾಗ ಪಾಪು ಎತ್ಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ ಅಂತ ಬಿಚ್ಚಿಡಬೇಕಾಗುತ್ತೆ. ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ವಾಂಗಿಬಾತ್ ಪೌಡರ್ ಜೊತೆಗೆ 1 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿನ ಮಿಕ್ಸ್ ಮಾಡಿಕೊಂಡು ಹಾಕೋತೀನಿ. ಅಚ್ಕಾರದ ಪುಡಿನ ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಸ್ವಲ್ಪ ಕಲರು ಚೆನ್ನಾಗಿರುತ್ತೆ ಮತ್ತು ಖಾರವಾಗಿ ಟೇಸ್ಟು ಚೆನ್ನಾಗಿರುತ್ತೆ. ನಾವು ವಾಂಗಿಬಾತ್ ಪೌಡರ್ನ ಮನೆಯಲ್ಲೇ ಮಾಡಿಕೊಂಡು ಸ್ಟೋರ್ ಮಾಡ್ಕೋತೀವಿ. ಇವಾಗ ಇದ್ದಿದ್ದರಿಂದ ನಾನು ಅದನ್ನೇ ಯೂಸ್ ಮಾಡ್ಕೊಂಡಿದ್ದೆ. ನಮ್ಮ ಮನೇಲಿ ವಾಂಗಿಬಾತ್ ಪೌಡರ್ ಖಾಲಿಯಾಗಿ ನಾನು ಮಾಡ್ಕೋಬೇಕಾದ್ರೆ ಅದ್ರದ್ದು ರೆಸಿಪಿನ ನಾನು ಶೇರ್ ಮಾಡ್ತೀನಿ ನಿಮಗೆ. ವಾಂಗಿಬಾತ್ ಗೊಜ್ಜೆಲ್ಲ ಆದಮೇಲೆ ನಾನು ಈ ಥರ ಅನ್ನ ಹಾಕಿಬಿಟ್ಟು ಅದು ಸ್ವಲ್ಪ ಆರಲಿ ಅಂತ ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ. ಈ ಥರ ಬಿಡೋದ್ರಿಂದ ಮುದ್ದೆ ಥರನೂ ಆಗಲ್ಲ, ಅನ್ನನೂ ಚೆನ್ನಾಗಿ ಆರ್ಕೊಂಡಿರುತ್ತೆ, ನಮಗೆ ಕಲ್ಸೋಕ್ಕೂ ಸರಿ ಹೋಗುತ್ತೆ. ನಾವು ಅನ್ನದ ಕೈಯಲ್ಲಿ ಎಷ್ಟೇ ಮಿಕ್ಸ್ ಮಾಡಿಕೊಂಡ್ರೂ ಸಹ ಈ ಲಂಪ್ಸ್ ಏನಿರುತ್ತೆ ಅದು ಒಡೆಯಲ್ಲ. ಅನ್ನಕ್ಕೆ ಗೊಜ್ಜು ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂದರೆ ಕೈಯಲ್ಲಿ ಕಲಸಿದ್ರೇ ಅದು ಸರಿ ಹೋಗೋದು. ಸ್ವಲ್ಪ ಬಿಸಿ ಇದ್ದಾಗ ಕಲಸೋಕ್ಕೆ ಕಷ್ಟ ಆಗುತ್ತೆ, ಆರಿದ ಮೇಲೆ ಚೆನ್ನಾಗಿ ಕಲಿಸ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ತಿಂಡಿ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಲೇಟಾಗೇ ಹೋಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಿದ್ವಿ. ಫಸ್ಟೆಲ್ಲ ನಾನು ಎಲ್ಲಿಗೆ ಹೋಗಬೇಕಾದ್ರೂ ಕೈ ಬೀಸ್ಕೊಂಡು ಹೋಗ್ಬಿಡ್ತಿದ್ದೆ. ಬಟ್ ಇವಾಗ ಆ ಥರ ಹೋಗೋಕ್ಕೆ ಆಗಲ್ಲ, ಒಂದು ಫುಲ್ ಆಫ್ ಬ್ಯಾಗ್ನ ನಾನು ಅವನಿಗೆ ಕ್ಯಾರಿ ಮಾಡಬೇಕಾಗತ್ತೆ. ಸೊ ಅದರಿಂದ ನಾನು ಇಲ್ಲಿ ನನ್ನ ಮಗನಿಗೆ ಬೇಕಾದಂಥ ಡೈಪರ್ಸು ಮತ್ತು ಎಕ್ಸ್ಟ್ರಾ ಕ್ಲಾತ್ಸು ಮತ್ತು ಅವನಿಗೆ ಎಕ್ಸ್ಟ್ರಾ ಏನಾದರೂ ಬೇಕಾದರೆ ಅದು ಒಂದು ಹ್ಯಾಂಡ್ ಕರ್ಚೀಫು ಮತ್ತು ವೆಟ್ ವೈಪ್ಸು ಮತ್ತು ನನಗೆ ಅಂತ ವಾಟರ್ ಬಾಟಲು ಎಲ್ಲನೂ ಪ್ಯಾಕ್ ಮಾಡಿಕೊಂಡೆ. ಇವಾಗ ಅವನ್ನ ಎತ್ಕೊಳ್ಳೋಕ್ಕೆ ನಾವು ಕ್ಯಾರಿ ಬ್ಯಾಗ್ ಏನು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಅವನ್ನ ಎತ್ಕೊಂಡಾಗ ಅವನ ಮೇಲೆ ಹೊಸ್ಕೊಳ್ಳೋಕಿರಲಿ ಅಂತ ಅವನದೇ ಬ್ಲ್ಯಾಂಕೆಟು ಸಹ ನಾನು ತಗೊಂಡಿದ್ದೆ. ಅವನಿಗೆ ಅಂತ ಬ್ಯಾಗೆಲ್ಲ ರೆಡಿ ಮಾಡಿ ನಾನು ಆಚೆ ಇಟ್ಬಿಟ್ಟು ನಾನು ಸ್ವಲ್ಪ ರೆಡಿ ಆಗ್ತಿದ್ದೆ. ಅಷ್ಟರೊಳಗಡೆ ನನ್ನ ಹಸ್ಬೆಂಡ್ ಈ ಥರ ಬ್ಯಾಗ್ನ ಹಾಕ್ಕೊಂಡು ಕೆಳಗಡೆ ಹೋಗ್ತಿದ್ರು. ಮದುವೆ ಆದಮೇಲೆ ಎಲ್ಲರ ಹಸ್ಬೆಂಡ್ದು ಇದೇ ಥರ ಕಾಮನ್ ಅಲ್ವಾ, ಕಂಪಲ್ಸರಿ ಅನ್ನೋ ಥರ ಅಲ್ಲ, ಬಟ್ ಶೇರಿಂಗ್ ಆ್ಯಂಡ್ ಹೆಲ್ಪಿಂಗ್ ಅನ್ನೋ ಥರ. ನಾವು ಹೊರಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೇ ಬಿಟ್ಟಿತ್ತು, ಯಾಕಂದರೆ ನಾವು ಬೆಳಗ್ಗೆ ಡಿಸೈಡ್ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಲೇಟಾಗಿತ್ತು. ಆದ್ರೂ ಬೇಗ ಬೇಗನೆ ಎಲ್ಲಾನು ಮಾಡಿಕೊಂಡು ಹೊರಟ್ವಿ. ನಾವು ಎಲ್ಲೇ ಹೊರಗಡೆ ಹೋಗೋದಾದ್ರೂ ರಾಯರ ಅಕ್ಷತೆ ಇಲ್ಲದೆ ಎಲ್ಲೂ ಹೋಗಲ್ಲ. ನಾವು ಮಂತ್ರಾಲಯ ಹೋದಾಗ ಅಲ್ಲಿ ಏನು ಅಕ್ಷತೆ ಕೊಟ್ಟಿರ್ತಾರೆ ಅದನ್ನು ಸೇಫಾಗಿ ನಾವು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀವಿ. ಪ್ರತಿ ಸರಿ ನಾವು ಹೊರಗಡೆ ಹೋಗ್ಬೇಕಾದ್ರೂ ಆ ಅಕ್ಷತೆನ ತಲೆ ಮೇಲೆ ಹಾಕೊಂಡೇ ನಾವು ಹೊರಡೋದು. ಇದು ನನ್ನ ಮಗನ first trip. ಅಂದರೆ ಅವನ್ನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರ್ಲಿಲ್ಲ, ಹಾಸ್ಪಿಟಲ್ ಬಿಟ್ಟರೆ ಇನ್ನೆಲ್ಲೂ ಕರ್ಕೊಂಡು ಹೋಗಿರ್ಲಿಲ್ಲ. ಸೊ ಮನೆ ದೇವ್ರಿಗೇನೆ ಫಸ್ಟ್ ಕರ್ಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು ಹೋಗಿದ್ವಿ. ಅವನ್ನ ಈ ಥರ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ವಿ. ಅವ್ನು ಈ ಥರ ಹೊರಗಡೆ ಎಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದ.
ಕೋಟಿ ಕೋಟಿ ಹೂಗಳಲ್ಲಿ ನೀನಿದ್ದೆ, ಮಲ್ಲಿಗೆಯಲ್ಲಿ ತೂರಿಕೊಟ್ಟ ಕಣ್ಣಿಗೀಗ ಸಂಧಿಸಮ್ಮ ಮುತ್ತುಗಳಲ್ಲಿ ನೂರು ನೂರು ಕೋಯಿ ನೂರು ಕೂಗಿ ಕೊಟ್ಟರು. ಬೇಡಾಂಬುತ್ತೀನಿ ಚಲುವ, ಬೇಡಾಂಬುತ್ತೀನಿ ಚಲುವೆ, ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚಲುವೆ.
ಹೀಗೆ ನನ್ನ ಹಸ್ಬೆಂಡ್ ಸಾಂಗ್ ಹೇಳ್ತಾ ದಾರಿ ಸಾಗಿದ್ದೇ ಗೊತ್ತಾಗಲಿಲ್ಲ. ನಾವು ಬಂದಿದ್ದು ಅಂದರೆ ನಮ್ಮ ಮನೆ ದೇವ್ರಿಗೆ ನಾವು ಬಂದಿದ್ವಿ. ಅದು ಇರೋದು ಕೆರಳಾಪುರ ಅಂತ. ಈ ಕೆರಳಾಪುರ ಹಾಸನ ಜಿಲ್ಲೆ ಅರ್ಕಲ್ಗೂಡ್ ತಾಲೂಕಲ್ಲಿದೆ. ಇದು ರಾಮನಾಥ್ಪುರ ಹೋಬಳಿಗೆ ಸೇರುತ್ತೆ. ರಾಮನಾಥ್ಪುರ ಎಲ್ಲರಿಗೂ ಗೊತ್ತಿರುತ್ತೆ, ಯಾಕಂತಂದ್ರೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ತುಂಬ ಜನ ಅಲ್ಲಿಗೆ ಬಂದಿರೋರು ಇರ್ತೀರಿ. ಈ ಕೆರಳಾಪುರದಲ್ಲಿ ನಮ್ಮ ಮನೆ ದೇವರಾದ ವೀರಭದ್ರ ಸ್ವಾಮಿ ಇರುವಂಥದ್ದು, ಮತ್ತೆ ಹೆಣ್ಣು ದೇವರಾದ ಭದ್ರಕಾಳಿ ಇದೆ. ಆದ್ರಿಂದ ಈ ದೇವ್ರನ್ನ ಅಂದ್ರೆ ವೀರಭದ್ರ ಸ್ವಾಮಿನ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಅಂತ ಕರೀತಾರೆ. ಇಲ್ಲಿ ವೀರಭದ್ರ ಸ್ವಾಮಿಗೆ ಸಪ್ರೇಟ್ ನಾವು ಪೂಜೆ ಸಾಮಾನ ಕೊಡಬೇಕು. ಮತ್ತೆ ಏನು ಭದ್ರಕಾಳಿ ದೇವ್ರು ಇದೆ ಅದಕ್ಕೆ ಸೋಗ್ಲನ್ನ ನಾವು ಇಟ್ಕೋಬೇಕು. ಅಂದರೆ ಅವ್ರೇನು ಪೂಜೆ ಮಾಡ್ಕೊಡಕ್ಕೆ ಬರೋದಿಲ್ಲ, ನಾವೇ ಸೋಗ್ಲನ್ನ ಇಟ್ಟು ನಾವೇ ಪೂಜೆ ಮಾಡ್ಕೋಬೇಕಾಗತ್ತೆ. ನಾವು ಯಾವಾಗಲೂ ಮನೆಯಿಂದನೇ ಎಲ್ಲಾನು ಜೋಡಿಸ್ಕೊಂಡ್ ಬಂದಿರ್ತೀವಿ, ಅಥವಾ ಇಲ್ಲಿ ಬಂದು ಹಣ್ಣು ಕಾಯಿ ತಗೊಂಡಿರ್ತೀವಿ. ಅಕ್ಕಿ ಸೋಗ್ಲು ಸಾಮಾನು ಏನಿದೆ ಅದನ್ನು ಮನೆಯಿಂದನೇ ಜೋಡಿಸ್ಕೊಂಡ್ಬಂದು ಇಲ್ಲಿ ದೇವರಿಗೆ ಈ ಥರ ಸೋಗ್ಲನ್ನ ನಾವು ಮಾಡ್ತೀವಿ. ಈ ದೇವಸ್ಥಾನ ತುಂಬ ಹಳೆಯ ಮತ್ತು ಪ್ರಸಿದ್ಧವಾದ ದೇವಸ್ಥಾನ. ಯಾಕಂತಂದರೆ ಇದು ಈಗಿನ ಕಾಲದ ದೇವಸ್ಥಾನ ಅಲ್ಲ, ಏನು ಚೋಳರಿದ್ದಾಗ ಅಂದರೆ ಚಾಳುಕ್ಯರ ಕಾಲದ ದೇವಸ್ಥಾನ ಅಂತ ಹೇಳ್ತಾರೆ. ಅವ್ರು ಇದ್ದಾಗ ಇದನ್ನ ನಿರ್ಮಿಸಿದ್ದು ಅಂದರೆ ಕಟ್ಟಿಸಿದ್ದು ಅಂತಂದ್ಬಿಟ್ಟು ಹೇಳ್ತಾರೆ. ಈ ದೇವಸ್ಥಾನ ರಾಮನಾಥ್ಪುರ ಹೋಬಳಿಗೆ ಸೇರಿದ್ದಾಗಿದೆ. ಮತ್ತು ರಾಮನಾಥ್ಪುರದಿಂದ 13 ಕಿಲೋಮೀಟರ್ ಮತ್ತು ಅರ್ಕಲ್ಗೂಡ್ ತಾಲೂಕಿಗೆ ಸೇರಿದ್ರಿಂದ ಅರ್ಕಲ್ಗೂಡಿಂದ 31 ಕಿಲೋಮೀಟರ್ ಆಗುತ್ತೆ. ನಾವು ಹೋದಾಗ ಯಾರೂ ಇಲ್ಲದೇ ಇದ್ದಿದ್ರಿಂದ ನಮ್ಮದೇ ಪೂಜೆ ಆಗಿತ್ತು, ಬೇಗನೆ ಪೂಜೆ ಮುಗ್ದೋಯ್ತು. ಮತ್ತು ನನ್ನ ಮಗನ ದೇವ್ರ ಹತ್ರ ಅಡ್ಬೀಳ್ಸ್ಕೊಡ್ಲಿ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿದ್ವಿ. ಅವನೇನು ಅಳ್ತಿರ್ಲಿಲ್ಲ, ನಮಗೂ ಒಂಥರ ಖುಷಿ ಆಯಿತು, ಅವ್ನು ಅಳ್ಳಿಲ್ಲ, ದೇವ್ರ ಹತ್ರ ಹೋಗಿ ಚೆನ್ನಾಗಿ ಬಂದ ಅಂತ. ಅವನು ಈ ಥರ ಹೊರಗಡೆ ಹೋಗಿರಲಿಲ್ಲ, ಅಂದರೆ ಹಾಸ್ಪಿಟಲ್ ಬಿಟ್ಟರೆ ಈ ಥರ ಹೊರಗಡೆ ಎಲ್ಲಿಗೂ ಹೋಗಿರಲಿಲ್ಲ. ಅಲ್ಲಿ ಯಾರೋ ದೇವ್ರ ಪೂಜೆ ಮಾಡಬೇಕಾದ್ರೆ ಗಂಟೆ ಹೊಡೆದ್ಬಿಟ್ರು. ಅವನಿಗೆ ಈ ಥರ ಎಲ್ಲ ಜಾಸ್ತಿ ಸೌಂಡ್ ಅಭ್ಯಾಸ ಇಲ್ದಿದ್ರಿಂದ ಸಖತ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇಲ್ಲಿ ವೀರಭದ್ರ ಸ್ವಾಮಿ, ಭದ್ರಕಾಳಿ ದೇವಿ ಮತ್ತು ಸೋಮೇಶ್ವರನೂ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು, ಇದು ಪೂರ್ತಿ ದೇವಸ್ಥಾನ ಏನಿದೆ ಅದು ಕಲ್ಲಿಂದನೇ ಕಟ್ಟಿರುವಂಥದ್ದು. ಆ ಕಲ್ಲನ್ನ ಎಷ್ಟು ಚೆನ್ನಾಗಿ ಕೆತ್ತಿ ಎಷ್ಟು ಡಿಸೈನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನೋಡೋಕ್ಕೆ ಅದ್ಭುತ ಅನಿಸುತ್ತೆ. ನನಗೆ ಈ ಆರ್ಕಿಟೆಕ್ಚರ್ನ ನೋಡ್ತಿದ್ರೆ ಬೇಲೂರು ಹಳೆಬೀಡು ನೆನಪಾಗ್ತಿತ್ತು. ಅಲ್ಲಂತೂ ನಿಜವಾಗ್ಲೂ ಪ್ರತಿಯೊಂದು ಕಲ್ಲಲ್ಲೂ ಯಾವ ಥರ ಎಷ್ಟು ಚೆನ್ನಾಗಿ ಅಂದರೆ ಒಂದೊಂದು ಅರ್ಥ ಇರೋ ಥರ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ನಿಜವಾಗ್ಲೂ ಇವಾಗಂತೂ ಆ ಥರ ದೇವಸ್ಥಾನಗಳನ್ನ ಮಾಡೋಕ್ಕೆ ಅಸಾಧ್ಯ ಅನಿಸುತ್ತೆ.
ಮತ್ತು ನಾನು ಹೇಳೋದು ಕೇಳಿದ್ದೆ ಅಂದರೆ ನನಗೆ ಕರೆಕ್ಟಾಗಿ ಕ್ಲಾರಿಟಿ ಇಲ್ಲ, ಬೇಲೂರಲ್ಲೋ ಅಥವಾ ಹಳೆಬೀಡಲ್ಲೋ ಅಂತ. ಆ ಏನು ಕೆತ್ತಿದ್ದಾರೆ ಆ ಕವಿ ಒಂದಷ್ಟು ಜಾಗನ ಬಿಟ್ಟಿದ್ದಾರಂತೆ. ಲೈಕ್ ನಾನು ಏನು ಕೆತ್ತದನೆ ಬಿಟ್ಟಿದ್ದೀನಿ ಅದನ್ನು ಯಾರಾದರೂ ನಿಮಗೆ ಕೆತ್ತಕ್ಕೆ ಸಾಧ್ಯ ಇದ್ದರೆ ಇಲ್ಲಿ ಕೆತ್ತಿ ಅಂತಂದ್ಬಿಟ್ಟು. ಅಂದರೆ ಅವ್ರು ಅಷ್ಟು ಕಾನ್ಫಿಡೆನ್ಸ್ ಆಗಿ ಆ ಪ್ಲೇಸ್ ಬಿಟ್ಟಿದ್ದಾರೆ, ಅದು ಇನ್ನೂ ಫುಲ್ಫಿಲ್ ಆಗಿಲ್ಲ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ಅವರು ಎಷ್ಟು ಚೆನ್ನಾಗಿ ಪ್ರತಿಯೊಂದನ್ನು ಡಿಟೇಲ್ ಆಗಿ ಮಾಡಿದ್ದಾರೆ ಅಂತ. ಮತ್ತು ಆ ಥರ ಕೆತ್ತನೆ ಮಾಡೋಂಥವ್ರು ಅಲ್ಲಿ ಇಲ್ಲದೆ ಇರೋದನ್ನ ಕಂಡು ಹಿಡ್ದಿರೋರು ಯಾರೂ ಇಲ್ಲವೇ ಇಲ್ಲ ಅಂತಲೂ ನಾವು ಅರ್ಥ ಮಾಡ್ಕೋಬೇಕು. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ತೇರು ಎಳೀತಾರೆ, ಅಂದರೆ ಜಾತ್ರೆ ನಡೆಸಿ ತೇರನ್ನ ಎಳೀತಾರೆ. ಮತ್ತು ಅದು ಅಲ್ಲದೆ ಪ್ರತಿ ತಿಂಗಳು ಹುಣ್ಣಿಮೆ ಏನಾಗುತ್ತೆ ಆವಾಗ್ಲೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡಿ ಆವಾಗ್ಲೂ ಚಿಕ್ಕ ತೇರಿದೆ ಅದನ್ನು ಎಳೀತಾರೆ. ಆ ಹುಣ್ಣಿಮೆ ಪೂಜೆಗೆ ಆಗುವಂಥ ಖರ್ಚು ಅಥವಾ ಊಟದ ವ್ಯವಸ್ಥೆ ಏನಿರುತ್ತೆ ಅದನ್ನು ಪ್ರತಿ ತಿಂಗಳು ಒಬ್ಬೊಬ್ಬರು ವಹಿಸ್ಕೊಂಡು, ಅಂದರೆ ಫಸ್ಟೇನೆ ಹೆಸರು ಬರೆದ್ಬಿಟ್ಟು ಆ ಥರ ವಹಿಸ್ಕೊಂಡು ಅವರು ನಡ್ಸ್ಕೊಂಡು ಬರ್ತಾರೆ. ಇಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ದೇವಸ್ಥಾನಕ್ಕೆ ಸೇರಿದಂತೆ ಒಂದು ಮದುವೆ ಚೌಟ್ರಿ ಇದೆ. ಅಂದರೆ ಅಲ್ಲಿ ಮದುವೆ ಏನಾದರೂ ಮಾಡ್ಕೊಳ್ಳೋದಿದ್ರೆ ಅಥವಾ ಫಂಕ್ಷನ್ ಏನಾದರೂ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬೋದು. ಮತ್ತು ದೇವಸ್ಥಾನದ ಹಿಂದೆನೇ ಚೌಟ್ರಿಗೆ ಸೇರಿದಂತೆ ಊಟ ಹಾಕೋಕ್ಕೆ ಒಂದು ಭೋಜನ ಹಾಲ್ ಅಂತ ಏನು ಹೇಳ್ತಾರೆ ಆ ಥರ ಊಟ ಬಡ್ಸೋಕ್ಕಿದೆ. ಅದೇ ಹಾಲಲ್ಲಿ ಹುಣ್ಣಿಮೆ ಪೂಜೆ ಮಾಡಿದಾಗ ಊಟ ಹಾಕ್ತಾರೆ. ಇಲ್ಲೇ ಕೆರಳಾಪುರದಲ್ಲಿ ಜಪತ್ಕಟ್ಟೆ ಅಂತ ಇದೆ. ಅದು ಈ ದೇವಸ್ಥಾನದಿಂದ ಅಂದರೆ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ 3ರಿಂದ 4 ಕಿಲೋಮೀಟರ್ ಆಗುತ್ತೆ. ಅದು ಅಷ್ಟೇ ತುಂಬ ಚೆನ್ನಾಗಿದೆ, ಹೊಳೆಗೆ ಹತ್ತಿರ ಆಗಿದೆ. ಅಲ್ಲಿ ಜಪೇಶ್ವರ ಅನ್ನೋ ದೇವರಿದೆ. ಅಂದರೆ ಹಿಂದೆ ಅಲ್ಲಿ ಕುತ್ಕೊಂಡು ಜಪ ಮಾಡ್ತಿದ್ರು ಅಂದ್ಬಿಟ್ಟು ಜಪದಕಟ್ಟೆ ಅಂತಲೇ ಹೆಸರು ಬಂದಿದೆ. ಅದು ಅಷ್ಟೇ ಪ್ಲೇಸು ಫುಲ್ ಗ್ರೀನರಿಯಿಂದ ಹೊಂದಿದ್ದು ತುಂಬ ಚೆನ್ನಾಗಿದೆ. ಯಾರಾದರೂ ಇಲ್ಲೋಗಿ ವಿಸಿಟ್ ಮಾಡೋದಿದ್ರೆ, ಅಂದರೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರೋರಿದ್ದರೆ, ಕೆರಳಾಪುರಕ್ಕೆ ಬರೋರಿದ್ದರೆ ಅಲ್ಲಿಗೂ ಹೋಗಿ ವಿಸಿಟ್ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾವು ರಿಟರ್ನ್ ಆಗಬೇಕಾದ್ರೆ ಕೊಣನೂರು ಮಾರ್ಗವಾಗಿ ಬರಬೇಕು. ಅಲ್ಲಿ ಹೂವೆಲ್ಲ ಸಿಗ್ತಿತ್ತು. ನಮ್ಮ ಮನೆಗೂ ಸ್ವಲ್ಪ ಹೂ ಬೇಕಿತ್ತು ಅಂತ ಹೋಗ್ತಾ ನಾವು ತಗೊಂಡು ಹೋಗ್ತಿದ್ವಿ. ನಾನು ಸೇವಂತಿಗೆ ಹೂನ ತಗೊಂಡಿದ್ದೆ. ಅದ್ರ ಜೊತೆಗೆ ಅವರು ಮುಡ್ಕೊಳ್ಳೋಕ್ಕೆ ಅಂತ ಸ್ವಲ್ಪ ಮಲ್ಲಿಗೆ ಹೂನು ಕೊಟ್ಟಿದ್ದರು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿರೋದ್ರಿಂದ ಆಲ್ರೆಡಿ ಹೂವಿನ ರೇಟ್ ಎಲ್ಲನೂ ತುಂಬ ಜಾಸ್ತಿ ಮಾಡ್ಕೊಬಿಟ್ಟಿದ್ರು. ಹಬ್ಬ ಇನ್ನೂ ಒಂದು ವಾರ ಇದೆ ಅನ್ನುವಾಗಲೇ ಇಷ್ಟೊಂದು ಕಾಸ್ಟ್ಲಿ ಆಗಿತ್ತು. ಇನ್ನು ಹಬ್ಬ ಹತ್ತಿರ ಬಂದ್ರಂತೂ ಇನ್ನೂ ಕೇಳಂಗೆ ಇಲ್ಲ, ಅಷ್ಟು ಕಾಸ್ಟ್ಲಿ ಮಾಡ್ಕೊಬಿಡ್ತಾರೆ. ಆದರೆ ಹಬ್ಬಕ್ಕೆ ಅಥವಾ ಪೂಜೆಗೆ ಹೂ ಬೇಕೇ ಬೇಕಲ್ವಾ, ಹೇಗಿದ್ರು ತಗೋತಾರೆ ಅಂತಂದ್ಬಿಟ್ಟು ಆ ಥರ ಮಾಡ್ಕೊಬಿಡ್ತಾರೆ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ, ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.